ಇದು ಉದ್ದೇಶ ಗೊತ್ತಾಯ್ತು. ಮಾನಸಿಕತೆ ಏನಿದೆ? ಮಾನಸಿಕತೆ ಎಮರ್ಜೆನ್ಸಿ ಮಾನಸಿಕತೆನೇ ಇದೆ, ಬೇರೆ ಏನೂ ಇಲ್ಲ ಇದರೊಳಗೆ ಸ್ಪಷ್ಟವಾಗಿ. ಅಂದರೆ ಯಾವುದೋ ಒಂದು ಈ ನೆಲದಿಂದ ಹುಟ್ಟದಂಥ ಇಲ್ಲಿ ಜನರು ಆಡಿ ಕುಣಿದು ಯೋಗಾಸನ, ಸುಭಾಷಿತ, ಹಾಡು, ಪ್ರಾರ್ಥನೆ ಮಾಡ್ತಾ ಇರೋಂಥ ಏನು ಇದಿದೆಯಲ್ಲ, ಅದನ್ನು ನಿಲ್ಲಿಸಬೇಕು. ಅಂದರೆ ಈ ನೆಲದಿಂದ ಹುಟ್ಟು ಬಂದಂಥ ಒಂದು ಸಂಘಟನೆಗೆ ತಡೆ ಒಡ್ಡಬೇಕು. ನೂರು ವರ್ಷ ಆಗೇ ಹೋಯ್ತಲ್ಲ, ಹೇಗೆ ಸಹಿಸೋದು ನಾವಿದನ್ನು? ಮೂರು ಸಲ ಪ್ರಯತ್ನ ಮಾಡಿದರು ಇದನ್ನೆಲ್ಲ ತಡೆ ಹಿಡಿಯೋದಕ್ಕೆ, ಆಗಲಿಲ್ಲ. ಪ್ರತಿ ಸಲಿನೂ ಸಂಘ ಪುಟದೆದ್ದು ಜಾಸ್ತಿಯಾಗಿ ಇನ್ನೂ ತನ್ನ ಶಕ್ತಿನ ಜಾಸ್ತಿ ಮಾಡ್ಕೊಂಡು ಬಂದಿದೆ. ಆದ್ದರಿಂದ ಇದು ಸಹಿಸಲಾಗದೇ ಇರುವಂಥ ಒಂದು ಮಾನಸಿಕತೆ. ಅದರೊಳಗೆ ಹೇಗಂದ್ರೂ ಉದಾಹರಣೆ ಇದ್ದೇ ಇತ್ತು ಎಮರ್ಜೆನ್ಸಿದು. ನಾವು ಒಂದು ಕೈ ನೋಡ್ಬಿಡೋಣ ಅಂಥೇಳಿ ಎಮರ್ಜೆನ್ಸಿ ಟೈಮ್ನಲ್ಲೂ ಆಗಿನ ಪ್ರಧಾನಿಗಳಾದಂಥ ಇಂದಿರಾ ಗಾಂಧಿಯವರು ಸಂಘದ ಮೇಲೆ ನಿರ್ಬಂಧ ಹೇರಿದ್ರು.
ಓಕೆ.
ಆದರೆ ಬರೀ ಸಂಘದ ಮೇಲಲ್ಲ, ಈಗ ನಾವು ಹಿಂಗೆ ಹೆಂಗೆ ನೋಡ್ತಾ ಇದ್ದೀವಲ್ಲ, ಬೇರೆ ಎಲ್ಲ ಚಟುವಟಿಕೆಗಳನ್ನೂ ಖಾಸಗಿ ಇದನ್ನ ನಡಿಬಾರ್ದು ಅಂತ ಏನು ಮಾಡ್ತಾ ಇದ್ದಾರಲ್ಲ, ಆವಾಗ ಇಡೀ ದೇಶದ ಮೇಲೇನೆ ಎಮರ್ಜೆನ್ಸಿ ಹೇರಿದ್ರು. ಯಾಕೆ ಅಂತಂದರೆ ತಮ್ಮ ಕೈಯಿಂದ ತಪ್ತಾ ಇದೆ, ತಮ್ಮ ಪಾಪ್ಯುಲಾರಿಟಿ ಕಮ್ಮಿ ಆಗೋಯ್ತು, ಜನ ಏನು ತಮ್ಮನ್ನು ನೆಚ್ಚಿ ಮತ ಹಾಕಿದ್ರಲ್ಲ ಅದಕ್ಕೆ ತಾವು ಇದು ಮಾಡೋಕ್ಕಾಗ್ತಾ ಇಲ್ಲ ಅನ್ನೋ ಒಂದು ಇದರಿಂದ ಇಡೀ ದೇಶದ ಮೇಲೇ ನಿರ್ಬಂಧ ಹೇರ್ಬಿಟ್ರು. ಇದೇ ಮಾನಸಿಕತೆ ಇದುವರೆಗೂ ನಡ್ಕೊಂಡು ಬರ್ತಾ ಇದೆ.